ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ.
ಇಲ್ಲಿ ನೋಡಿ, ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆಯ ಚಿಟ್ಟೆಯಲ್ಲಿ ಬೆಕ್ಕೊಂದು ಬಂದು ಕೂತ್ಕೊಂಡು ಬಿಸಿಲು ಕಾಯಿಸ್ತಾ ಉಂಟಾಯ್ತು. ಯಾರ್ದು ಬೆಕ್ಕು ಅಂತ ಗೊತ್ತಿಲ್ಲ, ನಮ್ಮ ಮನೆಗೆ ಆಗಾಗ ಬರ್ತಾ ಇರ್ತದೆ. ಅದನ್ನು ನೋಡಿ ಪುಟ್ಟಕ್ಕನಿಗೆ ಗೌಜಿ, ಅವನಿಗೆ ಸಹ ಗೌಜಿ.
ನನಗೂ ಸಹ.
ಓಡಿಸ್ತೇನೆ ಅಂತ ಹೇಳಿದರು, ಬೇಡ ಇಲ್ಲಿಂದಲೇ ನೋಡಿ ಅಂತ ಹೇಳಿ ಬಿಟ್ಟಿದ್ದೇನೆ. ಹಾಗೆ ನೋಡ್ತಾ ಇದ್ದಾರೆ. ಅದು ಸಹ ಹೊರಗಿನಿಂದ ಇವರನ್ನು ನೋಡ್ತಾ ಉಂಟು.
ಅಮ್ಮ, ನನ್ನ ಸೈಕಲ್ ಉಂಟು.
ಯಾಕೆ ಅಂತ ಹೇಳಿದ್ರೆ ಬಂದಿನ್ನು ಓಡಿಸಿದ್ರೆ ಅದಕ್ಕೆ ಅಭ್ಯಾಸ ಇಲ್ಲಲ್ಲ.
ಅಮ್ಮ, ನನ್ನ ಉಲ್ಟಾ ಸೈಕಲ್ ಉಂಟು.
ಓ, ನಿನ್ನ ಉಲ್ಟಾ ಸೈಕಲ್ ನೀನಲ್ಲಿ ಹೊರಗೆ ಬಿಟ್ಟದ್ದಲ್ಲ, ಬಾವಿ ಹತ್ತಿರ ಉಂಟಲ್ಲ.
ಕ್ಯಾಟಿನತ್ತೆ ಆಡ್ಸುತ್ತೆ.
ಈಗ ಕ್ಯಾಟಿನ ಹತ್ರ ಹೋಗ್ಲಿಕ್ಕೆ ಒಂದು ನೆಪ ಬೇಡ. ಅದ ಎಲ್ಲಿದ್ದು ಮಗಳು ಪೂಜಾ?
ಕಂಗಿ.
ಬೇಡ ಮಗ, ಓಡಿಸೇಡ. ರಕ್ಷಾಬಂಧನ ಅಂತ ಹೇಳುವಾಗ ಅದೊಂಥರ ಸಂಭ್ರಮದ ಹಾಗೆ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ನಾವು ಸಣ್ಣಗಿರುವಾಗ ಬಹುಶಃ ಗೊತ್ತಿಲ್ಲ, ನಾನು ಸಣ್ಣಗಿರುವಾಗ ನನಗೆಲ್ಲ ರಕ್ಷಾಬಂಧನ ಅಂತ ಹೇಳೋ ಒಂದು ಗೌಜಿ ಗೊತ್ತಾದದ್ದೇ ಶಾಲೆಗೆ ಹೋಗಲಿಕ್ಕೆ ಶುರು ಮಾಡಿ ಆದ ನಂತರ ಆಯಿತಾ. ಈಗ ನಾವು ಸಣ್ಣದಿರುವಾಗ ನಮಗೆ ಗೊತ್ತಾಯ್ತಲ್ಲ, ಈಗ ನಾವು ದೊಡ್ಡವರಾಗಿದ್ದೇವೆ. ಸೊ ನಮ್ಮ ಮಕ್ಕಳಿಗೆ ಕೂಡ ನಾವು ಹೀಗೆ ಮಾಡಿಸಬೇಕು, ಅವರಲ್ಲಿ ಸಹ ಆ ಬಾಂಡಿಂಗನ್ನು ಬೆಳೆಸಬೇಕು ಅಂತ ಹೇಳೋದು ತಲೆಯಲ್ಲಿ ಕೂತಿದೆ ಅಲ್ಲ. ಹಾಗಾಗಿ ನಾವು ಕೂಡ ಈಗ ನಮ್ಮ ಮಕ್ಕಳಲ್ಲೆಲ್ಲ ಇದನ್ನು ಮಾಡಿಸ್ತಾ ಬರ್ತಾ ಇದ್ದೇವೆ. ಇಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಮನೆಯಲ್ಲಿ ನಾವು ಮಾಡ್ತಾ ಇರುವ ಪ್ರಥಮ ರಕ್ಷಾಬಂಧನ ಆಯಿತಾ ಇದು. ಪುಟ್ಟಕ್ಕನಿಗೆ ಏನೂ ಗೊತ್ತಿಲ್ಲ, ಭಾರ್ಗವನಿಗೆ ಶಾಲೆಗೆ ಹೋಗಲಿಕ್ಕೆ ಶುರು ಮಾಡಿ ಇದು ಎರಡನೇ ವರ್ಷ. ಅವನಿಗೆ ಕಳೆದ ವರ್ಷ ರಕ್ಷೆ ಕಟ್ಟಿ ಗೊತ್ತಿತ್ತು. ಈ ವರ್ಷ ಅದೊಂದು ಸ್ವಲ್ಪ ಕೈಗೇನೋ ಬಣ್ಣದ್ದು ಕಟ್ಟೋದು ಅಂತ ಹೇಳುವ ಮಟ್ಟಿಗಿನ ಒಂದು ಆಕರ್ಷಣೆ ಅವನಲ್ಲಿ ಬಂದು ಬಿಟ್ಟಿದೆ. ಪುಟ್ಟಕ್ಕನಲ್ಲಿ ಇಲ್ಲಿ ನೋಡಿ ನಾನು ಕಟ್ಟಿಸ್ತಾ ಇದ್ದೇನೆ. ಜೊತೆಗೆ ಏನೆಲ್ಲ ಒಂದು ಕುಂಕುಮ ಹಾಕಿಸೋದು, ಅವನಿಗೆ ಅಡ್ಡ ಬೀಳಿಸೋದು, ಅಣ್ಣ ಅಣ್ಣ ನಿನ್ನಕ್ಕಿಂತ ಹಿರಿಯ ಅಂತ ಹೇಳುವ ಭಾವನೆಯಲ್ಲೆಲ್ಲ. ಬಟ್ ಅವಳಿಗೆ ಅದು ಯಾವುದು ತಲೆಯಲ್ಲಿ ಇರಲಿಲ್ಲ ಆಯಿತಾ. ಯಾಕೆಂತ ಹೇಳಿದರೆ ನಾನು ತಟ್ಟೆಯಲ್ಲಿ 2 ಕಾಜು ಬರ್ಫಿ ಇಟ್ಟಿದ್ದೆ. ಅವಳ ಗಮನ ಎಲ್ಲ ಆ ಕಾಜು ಬರ್ಫಿಯ ಮೇಲೆ ಇತ್ತು. ಅವಳು ಅದನ್ನು ತಿನ್ನೋದ್ರಲ್ಲೇ ಇದ್ಲು. ಅವನು ವಾಪಸ್ ಅವಳಿಗೆ ಕಟ್ತೇನೆ ಅಂತ ಹೇಳಿದ್ರು, ಅವಳು ಅದಕ್ಕೆ ತಯಾರಿರಲಿಲ್ಲ. ಅದು ಬೇಡ, ತಿನ್ಲಿಕ್ಕೆ ಕೊಡು ಅಂತ ಹೇಳುವ ಭಾವದಲ್ಲಿ ಅವಳಿದ್ಲು. ಒಮ್ಮೆ ಕೈಯನ್ನು ತೆಗೆದ್ಲು ಕೂಡ, ಬೇಡ ನನಗೆ ಅಂತ ಹೇಳಿ. ಆದರೂ ಅವಳನ್ನು ಕೂತ್ಕೊಳ್ಳಿಸಿ ಎಲ್ಲ ನೋಡಿ ಬೇಡ ಅಂಥೇಳಿ ಆಮೇಲೆ ಕಟ್ಟಿಸಿ ಬಿಟ್ಟೆ ಆಯಿತಾ. ಇವನಿಗೆ ಪಾಪ ನಾನೇ ಕಟ್ಟಬೇಕು ಅಂಥೇಳಿ ಅವನಿಗೆ ನಾನು ಕಟ್ಟೋದು ಅಂತ ಹೇಳೋ ಒಂದು ಭಾವನೆ. ಆಮೇಲೆ ಅವನಿಗೆ ಇಡೀ ದಿವಸ ಅದನ್ನೇ ಬೋಧನೆ ಕೊಡ್ತಾ ಇದ್ದೆ ನಾನು, ಮಗ ರಕ್ಷಾಬಂಧನ ಅಂತ ಹೇಳಿದರೆ ಎಂತ ಅಂತ. ಪಾಪ ಅವನಿಗೆ ಅದು ರಕ್ಷೆ ಕಟ್ಟೋದು ಅಷ್ಟೇ ಅಂತ. ಆಗಲೇ ನಾನು ಅವನಿಗೆ ಹೇಳ್ತಾ ಇದ್ದೆ, ಹೆಸರಲ್ಲೇ ಉಂಟಲ್ಲ ರಕ್ಷೆ ಅಂತ ಹೇಳಿ, ಅಂದರೆ ತಂಗಿ ನಿನಗೆ ರಾಖಿ ಕಟ್ಟಿದಾಗ ಕಟ್ಟಿದ್ರು ಕಟ್ಟದಿದ್ದರೂ ಜೀವನ ಪೂರ್ತಿ ನೀನು ಅವಳನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು, ಚಂದ ಮಾಡಿ ಅವಳೊಟ್ಟಿಗೆ ಇರಬೇಕು, ಅವಳಿಗೆ ಕಷ್ಟ ಬಂದಾಗ ನೀನು ಉಪಕಾರ ಮಾಡಬೇಕು, ಅವಳು ಸಹ ನಿನ್ನ ಜೊತೆ ಇರ್ತಾಳೆ ಅಂತೆಲ್ಲ ಹೇಳಿ ಅವನಿಗೆ ತಲೆಯಲ್ಲಿ ಕೂರಿಸಿ ಅದನ್ನು ಕೂರಿಸ್ಲಿಕ್ಕೆ ಪ್ರಯತ್ನ ಪಡ್ತಾನೆ ಇದ್ದೆ ಆಯಿತಾ. ಆಮೇಲೆ ಅವರಿಬ್ಬರು ಆಟ ಆಡೋದು, ಜಗಳ ಆಡೋದು ಅದೆಲ್ಲ ಹೇಗೂ ಇದ್ದದ್ದೇ ಅಲ್ಲ ಮಕ್ಕಳು ಅಂತ ಹೇಳಿದಾಗ. ಒಟ್ಟು ಒಂದು ಅವರಿಗೆ ಏನೋ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಬರುವ ಹಾಗೆ ಮಾಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದೆ. ಅದು ಇಬ್ಬರಿಗೆ ಸಹ ನಮ್ಮ ಮನೆಯಲ್ಲಿ ಪ್ರಥಮ ರಕ್ಷಾಬಂಧನ. ಹಾಗೆ ನಾನು ಈ ಮೂಲಕ ಏನು ಹೇಳ್ತೇನೆ ಅಂತ ಹೇಳಿದರೆ, ನನ್ನ ಎಲ್ಲ ಹಿರಿಯ ಕಿರಿಯ ಸಹೋದರರಿಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ನಿಮ್ಮನ್ನು ನಂಬಿ ಯಾರು ನಿಮ್ಮ ಅಕ್ಕ, ತಮ್ಮ, ಅಣ್ಣ, ತಂಗಿ ಯಾರಿರ್ತಾರೆ, ನಿಮ್ಮಿಂದ ಅವರಿಗೇನು ಮಾಡಲಿಕ್ಕಾಗ್ತದೆ ಸಹಾಯ, ಅದನ್ನು ದಯವಿಟ್ಟು ಯಾವತ್ತೂ ಮಾಡಿ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಆ ಅವಕಾಶ ಸಿಗುವುದಿಲ್ಲ ಆಯಿತಾ. ಸಿಕ್ಕಿದಾಗ ಅದನ್ನು ಉಪಯೋಗಿಸಿ ಪ್ರೀತಿಯಿಂದ ಇರಿ. ನಾನು ನನ್ನ ತಮ್ಮನನ್ನು ಈ ಟೈಮಲ್ಲಿ ತುಂಬ ನೆನೆಸ್ಕೊಳ್ತೇನೆ, ಯಾಕಂತ ಹೇಳಿದರೆ ನಾವಿಬ್ಬರು ಅಷ್ಟು ಕ್ಲೋಸ್ ಆಗಿದ್ದೇವೆ. ಈ ಬಾಂಡಿಂಗ್ ಮುಂದೆ ಕೂಡ ಇರಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೇನೆ. ನಾವಿಬ್ಬರು ಈಗ ಇಲ್ಲಿ ಒಂದು ಸ್ವಲ್ಪ ಮಾತಾಡುವ ಅಂತ ಕೂತಿದ್ದೇವೆ ಅಲ್ವಾ?
ಹೌದು.
ಹೌದು. ಈಗ ನಮ್ಮ ಪುಟ್ಟಕ್ಕ ಎಲ್ಲಿದ್ದಾಳೆ ಅಂತ ಕೇಳ್ತೀರಲ್ಲ ನೀವು. ಪುಟ್ಟಕ್ಕ ಅವಳ ಅಜ್ಜನ ಜೊತೆ ಸೇರಿ ಕಾರು ಮತ್ತು ನಮ್ಮ ಸ್ಕೂಟಿಯನ್ನು ತೊಳಿಲಿಕ್ಕೆ ಹೊರಟಿದ್ದಾಳೆ. ತೋರಿಸ್ತೇನೆ ನೋಡಿ. ನೋಡಿ ಅಲ್ಲಿ ಅಜ್ಜ ಕಾರ್ ತೊಳಿತಾ ಇದ್ದರೆ ಇವಳಲ್ಲಿ ಪಕ್ಕದಲ್ಲಿ ಏನೋ ಮಾಡ್ತಿದ್ದಾಳೆ. ಬಹುಶಃ ಅಲ್ಲಿ ಕಚ್ಚುವೆ ಇರುವೆ ಸಹ ಉಂಟು, ನನಗೆ ಅದೇ ಭಯ. ಆಗೊಮ್ಮೆ ಕಚ್ಚಿಸ್ಕೊಂಡು ಬಂದಿದ್ದಾಳೆ. ಮಾವ ಎರುಗು ಕಚ್ಚಿತ್ತಾಳೆ ಅದರ ಕಾಲಿಂಗೆ.
ಅದೇ ಹೇಳುದು, ಕಚ್ಚಿ ನೋಡಿ. ಅದು ಇಲ್ಲಿ ಒಂದೊಂದು ನಾನು ಅದಕ್ಕೆ ಇಲ್ಲಿ ಕೂತಾ ಇದ್ದೆ.
ಅದಕ್ಕೆ ನೀರು ಕಾಂಬಗೆ ಎಳಗುತ್ತು.
ಎಲ್ಲಿದ್ದು? ಇಲ್ಲ, ಇಲ್ಲಿ ಒಂದು ಕಚ್ಚಿತ್ತಷ್ಟೇ. ಅಲ್ಲಿ ಹಾಗಿಲ್ಲ, ಅದು ಆ ಕಡೆ ನಾನು ಕಾಯಿಯೆಲ್ಲ ಹೊಡೆದು ತಗ ತಗ ನಾವು ಹೋಯ್ದು.
ನೋಡಿ ಅಜ್ಜ ಆರೈಕೆ ಮಾಡ್ತಿದ್ದಾಳೆ ಪುಳ್ಳಿ, ಸಾರಿ ಆರೈಕೆ ಮಾಡ್ತಿದ್ದಾರೆ ಪುಳ್ಳಿಯ ಕಾಲನ್ನೆಲ್ಲ.
ಇಲ್ಲಿ ಒಂದಿದ್ದದ್ದು ಕಚ್ಚಿತ್ತಲ್ಲಿ. ಚೆನ್ನಾಗಿ ಪಾಪ.
ಈಗ ಮಗ ರಕ್ಷೆ ಕಟ್ಟಿಸಿಕೊಂಡಿದ್ಯಲ್ಲ, ರಕ್ಷಾಬಂಧನ ಅಂತ ಹೇಳಿದ್ರೆ ಎಂತ?
ನಿನ್ನ ಹೆಸರಲ್ಲೇ ಇದ್ದಲ್ಲ ರಕ್ಷಾಬಂಧನ.
ಎನ್ನ ಹೆಸರಲ್ಲಿಪ್ಪದಲ್ಲ ಅದು, ಅದು ಇದರಲ್ಲೇ ಇದ್ದು ನೋಡು, ರಕ್ಷಾಬಂಧನ, ರಕ್ಷೆ ಕಟ್ಟುದು,
ರಕ್ಷೆ ಕಟ್ಟೋದು.
ಅಣ್ಣ ತಂಗಿಯ
ರಕ್ಷಾಬಂಧನ.
ಬಂಧನ, ಅಣ್ಣ ತಂಗಿಯ ಪ್ರೀತಿಯ ಬಂಧ ಹೇಳಿ ಕಟ್ಟುದು.
ಬಂಧನ.
ಎನ್ನ ಯಾವತ್ತೂ ಎಂಥ ಕಷ್ಟಲ್ಲಿಯೂ ರಕ್ಷಣೆ ಮಾಡಿ ಕಣ್ಣಾಳಿ ತಂಗಿ ನಿನ್ನ ಕಟ್ಟಿದ್ದು. ನೀನು ಹಾಗೆ ಅದರ ಯಾವತ್ತೂ ಪ್ರೀತಿಲಿ ನೋಡಿಕೊಳ್ಳೆಕ್ಕು. ನೀನು ಅಣ್ಣ ಅಲ್ದ? ಅಲ್ಲ ತಂಗಿ ಅಣ್ಣನ?
ತಂಗಿ ಅಣ್ಣ.
ಯಾರು? ನೀನು ಅಣ್ಣ ಅಲ್ದ ಅಂಬಗ? ಹಾಂ ಹಾಂ, ನೀನಲ್ಲ ಅಲ್ಲ ಅಂಬಗ ಅಣ್ಣ, ತಂಗಿ ಅಲ್ದ ಅಣ್ಣ ಇನ್ನು?
ಆಹಾ, ಆನೆ.
ಹಾಂ, ಮತ್ತೆ ಎಂತ ಮಾಡ್ತೇನೆ ನೀನು ತಂಗಿಗೆ?
ಉಪಕಾರ ಮಾಡ್ತಿದ್ದಲ್ಲಿ.
ಅದರಲ್ಲಿ ಉಪಕಾರ ಮಾಡ್ತೀಯಾ? ಹಾಗೆ ಈ ಅರ್ಥ ಎಲ್ಲ ಗೊತ್ತಿಲ್ಲದೆ ಕಟ್ಟಿಸ್ಕೊಂಡ್ರೆ ಹಾಗೆ ಏನೇನು ಅನರ್ಥಗಳಾಗಿಬಿಡ್ತದೆ. ಬಟ್ ಈಗ ಸಣ್ಣ ಅಲ್ಲ, ಈಗ ಸಣ್ಣ ಅಲ್ಲ, ಗೊತ್ತಿಲ್ಲ, ಮುಂದೆ ದೊಡ್ಡಾದ ಹಾಗೆ ಗೊತ್ತಾಗ್ತಾ ಹೋಗ್ತದೆ ಏನು ಅಂತ ಹೇಳಿ. ಬಟ್ ಈಗಿಂದಲೇ ನಾವು ಅದನ್ನು ಅಭ್ಯಾಸ ಮಾಡಿಸಿದರೆ ಮುಂದೆ ಏನು ಅಂತ ಗೊತ್ತಾಗ್ತದೆ. ಈಗೆಂತ ಹಶು ಹೋಗ್ತಾ? ಈಗ ಅಲ್ಲಿ TV ಬಾ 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 ಅಂತ ಕರಿತಾ ಉಂಟು. ಹಾಗೆ ಇಲ್ಲಿ ಸಂಕಟ ಹೊರಳಾಟಗಳೆಲ್ಲ. ನಡೆ, ಓಡು ಓಡು. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ಪುಟ್ಟ ವ್ಲಾಗ್ ಆಯಿತಾ. ಪುಟ್ಟಕ್ಕೋ ಇಳಿ ಬಾ, ಓಡಿ ಬಾ ಓಡಿ ಬಾ. ಅವಳಾದ್ರೆ ಓಡಿ ಬರ್ತಾಳೆ ಈಗ ನೋಡು. ಓ ಓ, ಎಂತ ಮಾಡಿ ಬಂದೆ? ಎರುಗೆಲ್ಲ ಕಚ್ಚಿಸಿಕೊಂಡು ಬಂದೆಯಾ? ಅವಳ ಕಾಲು ನೋವೆಲ್ಲ ಕಡಿಮೆ ಆಗಿದೆ ಆಯಿತಾ. ನಾನು ವ್ಲಾಗ್ ಅಪ್ಲೋಡ್ ಮಾಡಿದ ದಿವಸ ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು ಅವಳಿಗೆ. ಆಮೇಲೆ ನಡಿಲಿಕ್ಕೆಲ್ಲ ಆಗ್ತಿರ್ಲಿಲ್ಲ, ನಾವೇ ಎತ್ತಿಕೊಂಡೆಲ್ಲ ಹೋಗ್ತಿದ್ದದ್ದು. ಆಮೇಲೆ ನಿನ್ನೆಯಿಂದ ಅವಳೇ ನಡಿಲಿಕ್ಕೆ ಶುರು ಮಾಡಿದಾಳೆ. ಕೂತ್ಕೊಳ್ಳೋಕೆ ಸ್ವಲ್ಪ ಜಾಗ್ರತೆ ಮಾಡಿ ಕೂತ್ಕೊಳ್ತಿದ್ಲು. ಇವತ್ತೇನಿಲ್ಲ, ಇವತ್ತೇ ಎದ್ದುಕೊಂಡು ಮಾಮೂಲಿಯಾಗಿ ಓಡಿಕೊಂಡು ಹೋಗ್ತಾಳೆ. ಅಲ್ಲ ಮಗಳ, ದೂರ ಹೋದ್ದು ನೀನು? ಹಾಂ, ಅಜ್ಜನೊಟ್ಟಿಗೆ ಜೀಜಿ ಆಟ ಆಡಿದ್ಯಾ? ಅಪ್ಪ ಕಾಪಿ ಆತಾ? ಇಲ್ಲೆಯಾ, ಕಾಪಿ ಆಗಲಿಲ್ಲ. ಪಪ್ಪಾಯಿ ಹಣ್ಣಿ ತಿಂದೆಯಾ? ಪಪ್ಪಾಯಿ ತಿಂದಿದ್ಯಾ? ಆರು ಕೊಟ್ಟದ ಹಣ್ಣಿ? ಹಾಂ, ಆರು ಕೊಟ್ಟದು? ಹಾಂ, ಹಣ್ಣು ಆರು ಕೊಟ್ಟದು? ಅಮ್ಮ. ಆರು ಕೊಟ್ಟದು? ಅಮ್ಮ. ಅಮ್ಮ ಮಾಡಿದ್ಯಾರು? ಹಾಂ, ಅಮ್ಮ ಮಾಡಿದ್ಯಾರು? ಅಮ್ಮ ಅಲ್ಲ, ಪುಟ್ಟಕ್ಕ ಅಮ್ಮ ಮಾಡಿದ್ದು ಅಲ್ಲದಾ?
ಅಕ್ಕ.
ಹಾಂ, ನಾನು ಕೂಡ ಅಮ್ಮ ಮಾಡಿದ್ದಾನೆ ಅಂತ ಅವನು ಅಲ್ಲಿಂದ ಹೇಳುದು, ನೀನು ಕೂಡ ಮಾಡಿದ್ದೆ, ಅವಳು ಮಾತ್ರ ಎಂತ ಅಂತ. ಸರಿ, ಟಾಟ ಮಾಡು, ಟಾಟ ಮಾಡು, ಟಾಟಾ. ನಾಳೆ ಸಿಗ್ತೇವೆ ಹೇಳು, ಸಿಗ್ತೇವೆ ಹೇಳು. ರಾಮ್ ರಾಮ್. ನಮಸ್ತೆ ಮೇಡಮ್ ಮಗ, ನಮಸ್ತೆ ನಮಸ್ತೆ. ಹಾಂ, ನಮಸ್ತೆ. ಎಸ್, ಸರಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.